Hi friends, welcome to my channel. ಇವತ್ತು ಭಾಗ್ಯಲಕ್ಷ್ಮಿ ಕಥೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಈ ಕಡೆ ಮಗಳ ಕಣ್ಣೀರಿಗಾಗಿ ಕಠಿಣ ನಿರ್ಧಾರ ಬದಲಿಸಿದ ಭಾಗ್ಯ. ಇವಳು ಶ್ರೇಷ್ಠ ರಂಪಾಟ ಮಾಡ್ತಾ ಇದ್ದಲ್ಲೇ. ಬನ್ನಿ ವೀಕ್ಷಕರೇ, ಏನಾಯಿತು ತಿಳಿದುಕೊಳ್ಳೋಣ. ಭಾಗ್ಯ ಮನೆ ಮುಂದೆ ದೊಡ್ಡ ರಂಪಾಟವೇ ನಡೆಯುತ್ತೆ. ಅದಕ್ಕೆ ಕಾರಣ ಶ್ರೇಷ್ಠ. ಹೌದು, ಶ್ರೇಷ್ಠ ಭಾಗ್ಯಳ ಮನೆಗೆ ಬಂದು ದೊಡ್ಡ ಧ್ವನಿಯಲ್ಲಿ ಕಿರುಚಾಡಲು ಶುರು ಮಾಡ್ತಾಳೆ. ಊರವರು ಅಕ್ಕಪಕ್ಕದವರು ನೋಡುತ್ತಾ ನಿಂತಿರ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಿಮ್ಮಿಬ್ಬರಿಗೂ ಡೈವರ್ಸ್ ಆಗಿದೆ, ಆದರೂ ಈಗ ಮರ್ಯಾದಸ್ಥರ ಥರ ನಾಟಕ ಮಾಡಿಕೊಂಡು ಯಾಕೆ ಇಲ್ಲಿ ನಿಂತಿದ್ದೀರಾ ಅಂತ ತಾಂಡವ್ ಮತ್ತು ಭಾಗ್ಯನ ಹೀಯಾಳಿಸ್ತಾಳೆ. ಈ ಕಡೆ ಸುನಂದ ಅವರಿಗೆ ಮಗಳ ಮರ್ಯಾದೆ ಬೀದಿಯಲ್ಲಿ ಹರಾಜಾಗ್ತಾ ಇರೋದು ನೋಡಿ ತುಂಬ ಸಂಕಟವಾಗತ್ತೆ. ಭಾಗ್ಯ, ಜನ ನೋಡ್ತಾ ಇದ್ದಾರೆ, ಮನೆಯ ಮರ್ಯಾದೆ ಉಳಿಸಿಕೊಳ್ಳೋಕ್ಕಾದರೂ ತಾಂಡವನ್ನ ಒಳಗೆ ಕರೆದು ಬಿಡು ಅಂತ ಹೇಳಿ ಬಲವಂತ ಮಾಡ್ತಾರೆ. ಆದರೆ ಕುಸುಮ ಮಾತ್ರ ಒಪ್ಪೋದೇ ಇಲ್ಲ. ತಾಂಡವ್ ಮಾಡಿದ ಮೋಸ ಅವರಿಗೆ ಮರೆಯೋಕ್ಕೆ ಆಗಲ್ಲ. ಈ ಕಡೆ ತನ್ವಿ ಹಠ ಮಾಡ್ತಾ ಇರ್ತಾಳೆ. ಇದೇ ವೇಳೆ ತಾಂಡವ್ ಕೂಡ ಹಠಕ್ಕೆ ಬೀಳ್ತಾನೆ. ಭಾಗ್ಯ, ನನ್ನನ್ನು ಕ್ಷಮಿಸು, ಒಳಗಡೆ ಕರೆಯೋ ತನಕ ನಾನು ಬರೋದಿಲ್ಲ ಅಂತಾನೆ. ಆಗ ಶ್ರೇಷ್ಠ ತಾಂಡವ್ನ ಕೈ ಹಿಡಿದು ಎಳೆಯುತ್ತಾಳೆ. ಬಾ ನನ್ನ ಜೊತೆ, ಈ ಮನೆಯಲ್ಲಿ ನಿನಗೆ ಬೆಲೆ ಇಲ್ಲ ಅಂತಾಳೆ. ಆದರೆ ತಾಂಡವ್ ಅವಳ ಕೈಯನ್ನು ಕೊಡವಿ ಹೇಳ್ತಾನೆ, ನಾನು ಬೀದಿಯಲ್ಲೇ ಸತ್ತರೂ ಸಾಯ್ತೀನಿ, ಆದರೆ ನಿನ್ನ ಜೊತೆ ಮಾತ್ರ ಬರೋದಿಲ್ಲ ಅಂತಾನೆ. ಅಷ್ಟೇ ಅಲ್ಲ, ಮತ್ತು ಶ್ರೇಷ್ಠನ ನನ್ನ ಬೆನ್ನಿಗೆ ಬಿದ್ದಿರೋ ಬೇತಾಳ ನೀನು ಅಂತಲೂ ಬೈತಾನೆ. ಈ ಕಡೆ ಶ್ರೇಷ್ಠನಿಗೆ ತುಂಬ ಅವಮಾನ ಆಗತ್ತೆ. ಆದರೆ ಈ ಕಡೆ ಕಿಶನ್ನು, ಇನ್ನೊಂದು ಕಡೆ ಕಿಶನ್ನು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ. ತನ್ನ ಅಣ್ಣ ಪ್ರೀತಿಸ್ತಿರೋದು ಭಾಗ್ಯನ ಎಂಬ ಸತ್ಯ ಪೂಜನಿಗೆ ಹೇಗೆ ಹೇಳ್ಬೇಕಂತ ಯೋಚಿಸಿ ಒಂದು ಸುಳ್ಳು ಕತೆ ಹೇಳ್ತಾನೆ. ನನ್ನ ಫ್ರೆಂಡ್ ಒಬ್ಬ PUC ಓದೋ ಮಗಳಿರೋ ಒಬ್ಬಾಕೆನ ಪ್ರೀತಿಸ್ತಾನೆ, ಅವಳ ಗಂಡ ಸರಿಯಿಲ್ಲ, ಆ ಹೆಣ್ಣೆ ಮದುವೆ ಆಗೋದು ಸರಿನಾ ಅಂತ ಕೇಳ್ತಾನೆ. ಪೂಜಾ ತುಂಬ ಬೋರ್ಡಾಗಿ ಉತ್ತರ ಕೊಡ್ತಾಳೆ. ಆ ಹೆಣ್ಣಿಗೂ ಒಂದು ಬದುಕಿದೆ, ಮಕ್ಕಳ ಮದುವೆ ಆದಮೇಲೆ ಅವಳು ಒಂಟಿ ಆಗೋ ಬದಲು ಹೀಗೆ ತನ್ನ ಸಂಗಾತಿಯನ್ನು ಹುಡ್ಕೊಳ್ಳೋದು ಒಳ್ಳೆಯದು ಅಂತಾಳೆ. ಈಗ ಕಿಶನ್ಗೆ ಭಾಗ್ಯ ಬಗ್ಗೆ ಹೇಳೋಕ್ಕೆ ಒಂದು ಹೊಸ ದಾರಿ ಸಿಕ್ಕಿದೆ ಅಂತ ಹೇಳಿ ಖುಷಿ ಪಡ್ತಾನೆ. ಈ ಕಡೆ ಇನ್ನೊಂದು ಕಡೆ ಭಾಗ್ಯ ಮನೆ ಹತ್ತಿರ ಶಿಫ್ಟ್ ಆಗುತ್ತೆ. ತನ್ವಿ ಈ ಕಡೆ ಅಪ್ಪನಿಗೋಸ್ಕರ ಜಗಳ ಕೇಳಿತಾಳೆ. ಪಪ್ಪ ಒಳಗಡೆ ಬರಲ್ಲ ಅಂದರೆ ನಾನು ಅವ್ರ ಜೊತೆ ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಪಟ್ಟಿ ಹಿಡಿತಾಳೆ. ಕುಸುಮ ಅವ್ರು ಎಷ್ಟು ಜೋರು ಮಾಡಿದ್ರು ತನ್ವಿ ಕೇಳೋದೇ ಇಲ್ಲ. ಅಮ್ಮನಿಗೋಸ್ಕರ ನೀವೆಲ್ಲ ಇದ್ದೀರಾ, ಆದರೆ ಪಪ್ಪನಿಗೋಸ್ಕರ ಯಾರಿದ್ದಾರೆ, ನಾನು ಇರ್ತೀನಿ ಅಂತ ಅಳ್ತಾ ನಿಂತಾಗ ಭಾಗ್ಯನಿಗೆ ತಡೆಯೋಕ್ಕೆ ಆಗೋದಿಲ್ಲ. ಕೊನೆಗೆ ತಾಂಡವ್ ಅಲ್ಲಿಂದ ಹೊರಟು ಹೋಗೋಕ್ಕೆ ರೆಡಿ ಆದಾಗ ತನ್ವಿ ಅಮ್ಮನ ಕೈ ಹಿಡಿದು ಗೋಗರಿತಾಳೆ. ತನ್ನ ಮಕ್ಕಳ ಭವಿಷ್ಯ, ಅವಳ ಮನಸ್ಸಿನ ನೋವನ್ನು ನೋಡಿ ಭಾಗ್ಯ ಒಂದು ಕ್ಷಣ ಮೌನ ಆಗ್ತಾಳೆ. ಆಮೇಲೆ ಎಲ್ಲರನ್ನ ಆಶ್ಚರ್ಯಗೊಳಿಸುವಂತೆ ಭಾಗ್ಯ ಹೇಳ್ತಾಳೆ. ತನ್ವಿ, ನಿಮ್ಮಪ್ಪನ ಒಳಗಡೆ ಕರಿ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಅದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗೋಗುತ್ತೆ. ಈ ಕಡೆ ಆದಿ ಎಂಟ್ರಿ ಕೊಡ್ತಾನೆ, ಮನೆ ಒಳಗಡೆ ಶಾಕ್ ಆಗುತ್ತೆ. ತಾಂಡವ್ ಒಳಗಡೆ ಹೋಗೋದನ್ನು ನೋಡಿ ಶ್ರೇಷ್ಠ ನನ್ನ ಹೆಣದ ಮೇಲೆ ಹೋಗುವಂತ ಅಡ್ಡ ಬರ್ತಾಳೆ. ಆದರೆ ಸುನಂದ ಅವಳನ್ನು ತಳ್ಳಿ ಹಾಕ್ತಾರೆ. ತಾಂಡವ್ ಮನೆಯೊಳಗಡೆ ಕಾಲಿಟ್ಟಾಗ ಅಲ್ಲಿ ಸರಿಯಾಗಿ ಆದಿ ಬರ್ತಾನೆ. ಇದನ್ನು ನೋಡಿ ಕುಸುಮಂಗೆ ಗಾಬರಿ ಆಗತ್ತೆ. ಇಲ್ಲಿಗೆ ಇವತ್ತಿನ ಎಪಿಸೋಡು ಮುಕ್ತಾಯ ಆಗುತ್ತೆ. ಇನ್ನು ಧಾರಾವಾಹಿಯಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ, ಈ ಕಡೆ ಕಿಶನ್ನು ಹೇಗಾದರೂ ಮಾಡಿ ಆದಿ ಜೊತೆ ಮದುವೆ ಮಾಡಿಸ್ತಾನ ಭಾಗ್ಯನಿಗೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಈಗ ಆದಿನ ಒಪ್ಕೊತಾಳ ಭಾಗ್ಯ, ಇಲ್ಲ ತಾಂಡವನ ಒಪ್ಕೊತಾಳ ಅಂತ ಹೇಳಿ ಮುಂದೆ ಗೊತ್ತಾಗುತ್ತೆ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಯಾಕಂದರೆ ನಾವು ಏನೇ ಧಾರಾವಾಹಿ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುತ್ತೆ. ಹಾಗೆ ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು. ಸಪೋರ್ಟ್ ಮಾಡಿ.